ತುಂಬಾ ಖುಷಿ ಆಯ್ತು. ಒಂದೊಂದು ಸೀನ್ಗುನು ಮತ್ತೆ ಫೋಟೋಗ್ರಫರ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲ ತೋರಿಸಿದಾಗ ಎಲ್ಲದಕ್ಕೂ ವಿಷಲ್ಸು ಅಥವಾ ಕ್ಲಾಪ್ ಮಾಡಿ ಆ, ತುಂಬಾ ಅಂದ್ರೆ ಒಂದು ಥಿಯೇಟ್ರಲ್ಲಿ ತುಂಬಾ ಎಂಗೇಜಿಂಗ್ ಆಗಿದ್ರೆ ನಮಗೂ ಆರ್ಟಿಸ್ಟ್ಗಳಿಗೆ, ಆಕ್ಟ್ ಮಾಡಿರೋರಿಗೆ ಖುಷಿ ಆಗುತ್ತೆ, ಹಾ ಈ ಸೀನ್ ವರ್ಕ್ ಆಗಿದೆ ಅಂತ. ಪ್ರತಿ ಟೆನ್ ಟೆನ್ ಮಿನಿಟ್ಸ್ಗೂ, ಫೈವ್ ಫೈವ್ ಮಿನಿಟ್ಸ್ಗೂ ಎಲ್ಲರೂ ಕ್ಲಾಪ್ ಮಾಡ್ಕೊಂಡು, ಜೋರಾಗಿ ಕಿರ್ಚ್ಕೊಂಡು, ಈ ಥರದ್ದೆಲ್ಲ ಟ್ರೆಂಡಿಂಗ್ ಏನೇನಿದೆ ಅದನ್ನೆಲ್ಲ ತೋರಿಸಿರೋದು ವರ್ಕ್ ಆಗಿದೆ. Thank you so much. ಇದೇ ಥರ ನಿಮ್ ಎಲ್ಲರ ಸಪೋರ್ಟು ಇರಲಿ. ಆ್ಯಂಡ್ ಫೋಟೋಗ್ರಫರ್ಸ್ಗೆ ಹ್ಯಾಟ್ಸ್ ಆಫ್. ನಿಮ್ಮ ಪೇಷನ್ಸ್ಗೆ ಅಥವಾ ಏನೇ ಆದ್ರೂ ಬಿಟ್ಕೊಡ್ಬೇಡಿ, ಮುನ್ನುಗ್ತಾ ಇರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಯಾ, ಇಪ್ಪತ್ತೊಂದನೇ ತಾರೀಕು ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಮೊನ್ನೆ ತಾನೇ ನಾವು ಮಂಗಳೂರು, ಬೆಂಗಳೂರು ಮತ್ತೆ ಮೈಸೂರಲ್ಲಿ ಪ್ರೀಮಿಯರ್ ಮಾಡಿದ್ವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದು ಅಂಡ್ ಅವ್ರಾಗ ಅವರೇ ಎಲ್ಲ ರಿವ್ಯೂಸ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಒಂದೊಳ್ಳೆ ಕಾಂಟೆಂಟ್ ಮುಖಾಂತರ ನಾವು ಬಂದಿದ್ದೀವಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ತುಂಬಾನೇ ಖುಷಿ ಆಗ್ತಿದೆ. ಫುಲ್ ಮೀಲ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಫಸ್ಟ್ ಶೋ ನೋಡ್ಕೊಂಡ್ ಬಂದಿದೀವಿ. ಅಂಡ್ ಖುಷಿ ಅವ್ರು ಹೇಳ್ದಾಗೆ ಮೂರು ಪ್ರೀಮಿಯರ್ ಶೋ ಮಾಡಿದ್ವಿ. ಎಲ್ಲರ ರೆಸ್ಪಾನ್ಸ್ ತುಂಬಾ ಪಾಸಿಟಿವ್ ಆಗಿದೆ. ನಮ್ಗೆ ನಮ್ಮ ಎನರ್ಜಿ ಸ್ವಲ್ಪ ಬೂಸ್ಟ್ ಅಪ್ ಆಗಿದೆ. ಇವಾಗ ಕನ್ನಡದ ಜನತೆ ಥಿಯೇಟರ್ಗೆ ಬಂದು ಇದನ್ನ ನೋಡಿ ಸಪೋರ್ಟ್ ಮಾಡಿದ್ರೆ I think ನಾವೆಲ್ಲರೂ ಗೆಲ್ತೀವಿ. ಕನ್ನಡ ಸಿನಿಮಾಗಳು ಗೆಲ್ಬೇಕು. ಅಂಡ್ ಫೋಟೋಗ್ರಫರ್ನ ನಾವು ನಂಬಿದೀವಿ. ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾದಲ್ಲಿ ತೋರಿಸಿದೀವಿ. ಯಾಕಂದ್ರೆ ಫೋಟೋಗ್ರಫರ್ಸ್ ತುಂಬಾನೇ ಇಂಪಾರ್ಟೆಂಟ್ ನಮ್ಮ ಎಸ್ಪೆಷಲಿ ಆರ್ಟಿಸ್ಟ್ ಲೈಫ್ ಅಲ್ಲಿ. ಆ, ನಮ್ಮ ಪೋರ್ಟ್ಫೋಲಿಯೋ ಇಂದ ಸ್ಟಾರ್ಟ್ ಆದ್ರೆ ನಮ್ಮ ಆ, ಎಲ್ಲಾ ಜರ್ನಿಗೆ ಅವರು ಬೇಕೇ ಬೇಕು. ಆ- ಆ ಲೈಫ್ ಜರ್ನಿನ ನಾವು ತೋರಿಸಿದೀವಿ. ಹಾಗೆ ಪ್ರೀತಿಗೆ ಆದ್ಯತೆ ಕೊಟ್ಟು ಆ, ನಾವು ಖಂಡಿತವಾಗ್ಲೂ ಆ, ಈ ಸಿನಿಮಾನ ಆದಷ್ಟು ಕಷ್ಟಪಟ್ಟು ಮಾಡಿದೀವಿ. ಎಲ್ರು ಥಿಯೇಟರ್ಗೆ ಬಂದು ಸಪೋರ್ಟ್ ಮಾಡಿ and book your tickets right now ಅಂತ ಹೇಳ್ತೀವಿ. ಅಂಡ್ ನೀವೆಲ್ರು ದಯವಿಟ್ಟು ಸಪೋರ್ಟ್ ಮಾಡಿ, ಜನಕ್ಕೆ ತಲುಪಿಸಿ.
ರೀಚ್ ಮಾಡಿಸಿ ಅಷ್ಟೇ. ಅಂಡ್ ಇವತ್ತು ಅಪ್ಪು
ಮೇಡಮ್, ಒಂದು ಕಾಂಟ್ರವರ್ಸಿ ಆಗಿತ್ತು. ಅವ್ರು ಬಂದು ಸಿನಿಮಾ ನೋಡಿದ್ದಾರೆ ಇವತ್ತು.
ಹೌದು ಹೌದು ಅದೇ
ಅವ್ರು ಏನ್ ಹೇಳಿದ್ರು ಮೇಡಮ್?
ಎಸ್ ಎಸ್ ಅವ್ರು
ಅದೇ ಫೋಟೋಗ್ರಫರ್
ಫ್ಲರ್ಟ್ ಅಂತ ಪದಕ್ಕೆ ಒಂದು ಕಾಂಟ್ರವರ್ಸಿ.
ತುಂಬಾ ಖುಷಿ ಆಯ್ತು ಅಂದ್ರೆ ಆಕ್ಚುಲಿ
ಅಸೋಸಿಯೇಷನ್ ಅವರು, ಕರ್ನಾಟಕ ಫೋಟೋಗ್ರಫಿ ಅಸೋಸಿಯೇಷನ್ ಅವರು ತುಂಬಾ, ಅಂದ್ರೆ ನಾನು ಒಂದು ಪದ ಯೂಸ್ ಮಾಡಿರ್ತೀನಿ ಫ್ಲರ್ಟ್ ಅಂತ, ಅದು ಇವಳನ್ನ ಪ್ರವೋಕ್ ಮಾಡೋದಕ್ಕೆ ನಾನು ಅದನ್ನ ಮಾಡ್ತಾ ಇರ್ತೀನಿ. ಅದಕ್ಕೆ ಅವರು ಕಂಪ್ಲೇಂಟ್ ಎಲ್ಲ ಕೊಟ್ಟು ಎಲ್ಲ ಫೈಲ್ ಮಾಡಿದ್ರು. ನಮಗ್ ತುಂಬಾ ಬೇಜಾರಾಗ್ತಾ ಇತ್ತು, ಏನಪ್ಪಾ ಇದು ಮಾಡೋದು, ಅದು ಸಿನಿಮಾ ನೋಡಿದ್ರೆ ಅದೇನು ಅಂತದಿಲ್ಲ ಅಂತ ಹೇಳೋದಕ್ಕೆ
ಟ್ರೈಲರ್ ನೋಡಿ ನಾವು ಅವರು ಆಗ ತಿಳ್ಕೊಂಡಿದ್ದಕ್ಕೆ ನಾವು ನಿಜವಾಗ್ಲೂ ಬೈ ಹಾರ್ಟ್ ಕ್ಷಮೆ ಕೇಳಿದೀವಿ. ಅಂದ್ರೆ
ಕ್ಷಮೆ ಕೇಳಿದೀವಿ. ಅಂಡ್ ಎಲ್ಲಾ ಫೋಟೋಗ್ರಫರ್ ಅಂದ್ರೆ ಮಂಗಳೂರು, ಮೈಸೂರು, ಬೆಂಗಳೂರು ಇವತ್ತು ಬಂದಿದ್ರು ಪ್ರೀಮಿಯರ್ಗೆ. ಅವ್ರು ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ.
ಎಸ್,
ಹೌದು, ಬರೀ ಟ್ರೇಲರ್ ಮಾತ್ರ ಇವತ್ತೇನೋ ಕಟ್ ಹಾಕಿದೀರಾ, ಆ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದಿರಾ ಫೋಟೋಗ್ರಫರ್ಸ್ನ ಅಂತ ಎಲ್ಲ ಹೇಳಿ, ಆ ಒಂದು ಸ್ಟ್ರಗ್ಲಿಂಗ್ ಫೋಟೋಗ್ರಫರ್ ಕತೆ ಏನಿದೆ ಅದು ತುಂಬಾ ಕನೆಕ್ಟ್ ಆಗುತ್ತೆ ನಮ್ಗೆ ಅಂತ ಎಲ್ಲ ಹೇಳಿ ತುಂಬಾ ಇಷ್ಟಪಟ್ಟು ಕಂಗ್ರಾಚುಲೇಟ್ ಮಾಡ್ತಾ ಇದ್ದಾರೆ.
ಸಿನಿಮಾದಲ್ಲಿ ಅದಿಲ್ಲ ಅಂತ.
We are so happy. And ಇವತ್ತು ನಾವು ಅಪ್ಪು ಸರ್ಗೆ ಟ್ರಿಬ್ಯೂಟ್ ಮಾಡೋದಕ್ಕೆ ಈವ್ನಿಂಗ್ ಒರಾಯನ್ ಮಾಲ್ ಅಲ್ಲಿ seven o'clock seven thirty ಶೋಗೆ ಒಂದು ಶೋ ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಅಪ್ಪು ಸರ್ಗೆ. ಸೊ because ನಮ್ಮ ಸಿನಿಮಾದಲ್ಲಿ ಒಂದು ಸೀನ್ ಅಪ್ಪು ಸರ್ಗೋಸ್ಕರ ಟ್ರಿಬ್ಯೂಟ್ ಮಾಡಿದೀವಿ. So yeah, see you all there.
Also it is an Appu fans ಗಳಿಂದ ಅಪ್ಪು ಫ್ಯಾನ್ಸ್ಗೆ ಒಂದು show ಅಷ್ಟೇ.
Yeah, show ಅಷ್ಟೇ.
ಸೊ ದಯವಿಟ್ಟು ಎಲ್ಲರೂ ಇವಾಗ ಥಿಯೇಟರ್ಸ್ಗೆ ಎಲ್ಲ ಜನ ಬರೋ ತರ ನೀವು ಸಪೋರ್ಟ್ ಮಾಡಿ.
ಥಿಯೇಟರ್ಸ್ಗೆ ಹೋಗಿ. Thank you.
Thank you.
Thank you, thank.
ವಿಶೇಷವಾಗಿ ಫೋಟೋಗ್ರಫರ್ಸ್ಗಳ ಮೇಲೆ ಸಿನಿಮಾ ಶೂಟಿಂಗ್ ಆಗಿದೆ. ನಾವು ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ರಾಜ್ಯದ ಅಧ್ಯಕ್ಷ ಮಾತಾಡ್ತಾ ಇರೋದು. ಫೋಟೋಗ್ರಫರ್ಗಳನ್ನ ಒಂದು ಸ್ಕ್ರೀನ್ ಮೇಲೆ ತಂದಿರತಕ್ಕಂಥ ಏನ್ ಲಿಖಿತ್ ಶೆಟ್ಟಿ ಮತ್ತೆ ಅವ್ರ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಆ, ಬಹಳ ವಿಶೇಷವಾಗಿ ಆ ಚಿತ್ರದಲ್ಲಿ ಒಂದು ವರ್ಡ್ ಫೋಟೋಗ್ರಫರ್ಸ್ಗಳನ್ನ ಹರ್ಟ್ ಮಾಡಿದೆ. ಆ ಹರ್ಟ್ ಮಾಡಿರ್ತಕ್ಕಂಥ ಶಬ್ದವನ್ನ ತೆಗಿಬೇಕು ಅಂತೇಳಿ ಇಡೀ ರಾಜ್ಯದ ಛಾಯಾಗ್ರಾಹಕರ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ದಯಮಾಡಿ ಆ ಒಂದು ವರ್ಡನ್ನ ಆ ಟೀಮು, ಚಿತ್ರತಂಡ ಅದನ್ನ ಬೀಪ್ ಮಾಡೋದು ಅಥವಾ ಅದನ್ನ ರಿಮೂವ್ ಮಾಡೋದು ಒಂದು ಮಾಡಿಕೊಟ್ರೆ, ಸೊ ರಾಜ್ಯದಲ್ಲಿ ಎಲ್ಲ ಫೋಟೋಗ್ರಫರ್ಸು ಈ ಸಿನಿಮಾಗೆ ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತೀವಿ ಅಂತೇಳಿ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಶುಭವಾಗಲಿ, ಧನ್ಯವಾದಗಳು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆ, ಅದು ಹೇಳಿದ್ನಲ್ಲ, ಫೋಟೋಗ್ರಫರ್ಸ್ಗಳನ್ನ ಫೋಕಸ್ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ನಿಜವಾಗಿ ನಾವು ಫೋಟೋಗ್ರಫರ್ಸ್ಗಳು, ನಾವು ನಮ್ಮ ಚಿತ್ರಗಳನ್ನ ಬೇರೆ ಚಿತ್ರಗಳನ್ನ ತೆಗೆದು ನೋಡ್ತದಂಥವ್ರು ನಾವು. ನಾವು ನಮ್ಮದೇ ಒಂದು ಚಿತ್ರ ಈ ತರ ಬಂದಿರೋದು ನಮ್ಗೆ ಬಹಳ ಖುಷಿ ಕೊಟ್ಟಿದೆ. ಆ, ನಿಜವಾಗಿ ಆ, ಚ- ಚಿತ್ರ ಶತದಿನೋತ್ಸವ ಕಾಣ್ಲಿ ಅಂತೇಳಿ ಎಲ್ಲ ಛಾಯಾಗ್ರಾಹಕರ ಪರವಾಗಿ ಆಶಿಸ್ತೀವಿ. ಆ ಒಂದು ಶಬ್ದವನ್ನ ಏನು ನಾವು ಛಾಯಾಗ್ರಾಹಕರಿಗೆ ಹರ್ಟ್ ಆಗಿದೆ, ಆ ಶಬ್ದವನ್ನ ಒಂದು ರಿಮೂವ್ ಮಾಡುವಂತ ಕೆಲಸ ಚಿತ್ರತಂಡ ಮಾಡಿದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಇಡೀ ಸಮೂಹ ಇವತ್ತು ಛಾಯಾಗ್ರಾಹಕರು ಇಡೀ ವರ್ಲ್ಡ್ ಅಲ್ಲಿ ಸುಮಾರು ಲಕ್ಷ ಕೋಟ್ಯಾಂತರ ಜನ ಫೋಟೋಗ್ರಫರ್ಸ್ಗಳು ಕೆಲಸ ಮಾಡ್ತಾ ಇದ್ದೀವಿ. ನಾವು ಯಾವತ್ತೂ ಆ ತರದ ವ್ಯಕ್ತಿತ್ವದವರಲ್ಲ. ನಾವು ಮನೆ ಮಕ್ಕಳಾಗಿ ಎಲ್ಲ ಛಾಯಾಗ್ರಾಹಕರು ಸೇವೆ ಮಾಡ್ತಕ್ಕಂಥವ್ರು. ಇದು ಇದೊಂದು ಕಲಾ ವೇದಿಕೆ ಆಗಿದೆ. ಹಾಗಾಗಿ ದಯಮಾಡಿ ಆ ಕಲೆಯನ್ನ ಯಾರೂ ಸಹ ಏನು ಅಪಹಾಸ್ಯ ಮಾಡೋದಾಗ್ಲಿ ಅಥವಾ ಅದಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸ ಮಾಡಬಾರ್ದು ದಯಮಾಡಿ. ಯಾಕೆ ಅಂತ ಹೇಳಿದ್ರೆ ಫೋಟೋಗ್ರಫಿ ಎಲ್ಲದಕ್ಕೂ ಬಹಳ ಇಂಪಾರ್ಟೆಂಟ್. ಯಾವುದೇ ಮಾಧ್ಯಮಗಳಲ್ಲಾಗ್ಬೋದು, ಬೇರೆ ಬೇರೆ ವಿಭಾಗಗಳಲ್ಲಾಗ್ಬೋದು ಅಥವಾ ಚಲನಚಿತ್ರದಲ್ಲಿ ಆಗ್ಬೋದು, ಫೋಟೋಗ್ರಫಿ ಅನ್ನೋದು ಬಹಳ ದೊಡ್ಡ ವಿಚಾರ. ಆ ಒಂದು ಫೋಟೋಗ್ರಫಿಗೆ ಕುತ್ತು ತರ್ತಕ್ಕಂಥ ಕೆಲಸ ದಯಮಾಡಿ ಯಾರೂ ಮಾಡಬೇಡಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಸರ್, ಇವಾಗ ನಾವು ಅದೇ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಇಶ್ಯೂ ತುಂಬಾ ದೊಡ್ಡದಾಗಿತ್ತು. ಆ, ಏನಂದ್ರೆ ನಾವು ಆ ಪದನ ಯೂಸ್ ಮಾಡಿರೋ ಇಂಟೆನ್ಷನ್, ನಾವು ಆ ಕ್ಯಾರೆಕ್ಟರು, ಪೂಜಾ ಅನ್ನೋ ಕ್ಯಾರೆಕ್ಟರ್, ಪ್ರೀತಿ ಅನ್ನೋ ಕ್ಯಾರೆಕ್ಟರ್ಗೆ ಪ್ರೊವೋಕ್ ಮಾಡೋ ಉದ್ದೇಶದಿಂದ ಫೋಟೋಗ್ರಾಫರ್ಸ್ಗೆ ಯಾವುದೇ ರೀತಿ ನಾವು ಬೇಜಾರ್ ಮಾಡ್ಬೇಕಂತ ಆ ಪದನ ಯೂಸ್ ಮಾಡಿರ್ಲಿಲ್ಲ. ಸೊ ಆಮೇಲೆ ಹಲವಾರು ಜಾಗಕ್ಕೆ ನಾವು ಹೋದಾಗ ಎಲ್ಲ ಅಸೋಸಿಯೇಷನ್ಸ್ ಅವ್ರನ್ನ ಮೀಟ್ ಮಾಡಿದ್ವಿ. ನಮ್ಮ ಸ್ಟ್ರಾಟಜಿ ಒಂದೇ ಆಗಿತ್ತು, ಎಲ್ಲರನ್ನೂ ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ವಿ. ಸಿನಿಮಾ ತೋರಿಸಾದ್ಮೇಲೆ ಇವ್ರ ಎಲ್ಲರಿಗೂ ಗೊತ್ತಾಯ್ತು, ತಿಳುವಳಿಕೆ ಆಯ್ತು, ನಮ್ಮ ಸಿನಿಮಾದಲ್ಲಿ ನಾವು ಫೋಟೋಗ್ರಾಫರ್ಸ್ನ ಯಾವ ರೀತಿನೂ ಕೀಳಾಗಿ ತೋರಿಸಿಲ್ಲ ಅಂತ. ಆಮೇಲೆ ಇವಾಗ ಸರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಆ ವರ್ಡ್ನ ಬೀಪ್ ಮಾಡಬೇಕು ಅಂತ. ಸೊ ಸಿನಿಮಾದಲ್ಲಿ ಇವಾಗ ಆಲ್ರೆಡಿ ಅದು ಪ್ರಾಸೆಸ್ ಇರತ್ತೆ. ತಿರ್ಗಾ ನಾವು ಇದಕ್ಕೆ ಹೋಗ್ಬೇಕು, ಸೆನ್ಸರ್ಗೆ ಹೋಗ್ಬೇಕು, ಮ್ಯೂಸಿಕ್ ಚೇಂಜ್ ಆಗಬೇಕು, ಅದೆಲ್ಲ ತುಂಬಾ ಪ್ರಾಸೆಸ್ ಇದೆ. ಬಟ್ ಟ್ರೇಲರ್ ಅಲ್ಲಿ ನಾವು ಇವಾಗ ನಾವೇನು ಅಪ್ಲೋಡ್ ಮಾಡಿದೀವಿ ಅದನ್ನ ಅದರಲ್ಲಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಅದರಲ್ಲಿ ಆ ವರ್ಡ್ ನ ಮ್ಯೂಟ್ ಮಾಡ್ತೀವಿ ಅಂತ ನಾವು ಭರವಸೆ ಕೊಟ್ಟಿದೀವಿ. ಅದನ್ನ ವಿದಿನ್ ಇವತ್ತು ಇಲ್ಲಾಂದ್ರೆ ನಾಳೆ ಒಳಗಡೆನೆ ಮಾಡಿ ರಿಲೀಸ್ ಮಾಡಿ ಸರ್ಗೆ ತಲುಪಿಸ್ತೀವಿ. ಅಂಡ್ ನನ್ ನನ್ನ ಕಡೆಯಿಂದ, ನನ್ನ ಟೀಮ್ ಕಡೆಯಿಂದ, ಡೈರೆಕ್ಟರ್ ಕಡೆಯಿಂದ ಫೋಟೋಗ್ರಫಿ ಅಸೋಸಿಯೇಷನ್ಗೆ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಅಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನೀವು ಸಪೋರ್ಟ್ ಮಾಡಿದ್ರೆ ಫುಲ್ ಮೀಲ್ಸ್ ಫುಲ್ ಮೀಲ್ಸ್ ಆಗೋದು. Thank you sir, thank you sir.
Thank you.